ಇಲ್ಲಿ ನಮ್ಮ ಊರಲ್ಲೆಲ್ಲ ಮಂತ್ರಾಕ್ಷತೆ ಯಾವಾಗ ಮಾಡ್ತಾರೆ ಅಂತ ಹೇಳಿದರೆ, ಒಂದು ಪೂಜೆಯ ಹೋಮ ಯಾವುದೋ ಸತ್ಕರ್ಮ ನಡೆದರೆ ಅದರ ಕೊನೆಗೆ ಮಂತ್ರಾಕ್ಷತೆ ಆಶೀರ್ವಾದ ರೂಪದಲ್ಲಿ ಮಂತ್ರಾಕ್ಷತೆಯನ್ನು ಕೊಡುವಂಥದ್ದು. ಇದು ಸಾಮಾನ್ಯ ನಮ್ಮ ಊರಿನಲ್ಲಿ ನಡೆಯುವಂಥ ಸಂಪ್ರದಾಯ. ಅದನ್ನು ನಾವು ಇಡೀ ದೇಶಕ್ಕೆ ಅಪ್ಲೈ ಮಾಡಲಿಕ್ಕೆ ಆಗುವುದಿಲ್ಲ ಅಂತ. ದೇಶಾಚಾರ ಕಾಲಾಚಾರ ಏನು ಉಂಟು ಅಂತ ನೋಡಬೇಕಲ್ಲ. ಆಯಾ ಊರಿನಲ್ಲಿ ಒಂದೊಂದು ರೀತಿಯ ಸಂಪ್ರದಾಯ ಇರ್ತದೆ. ಅದಕ್ಕೆ ಶಾಸ್ತ್ರೀಯವಾಗಿ ಹೀಗೆಯೇ ಉಂಟಾ ಅನ್ನೋದು ಶಾಸ್ತ್ರದ ಆಧಾರ ಪ್ರಕಾರ ನಡ್ಕೊಳ್ಳೋದು ಒಂದು ರೀತಿ, ಇನ್ನೊಂದು ಆ ಊರಿನ ಆಚಾರ ಪ್ರಕಾರ ನಡ್ಕೊಳ್ಳೋದು ದೇಶಾಚಾರಕ್ಕೆ ಕಾಲಾಚಾರಕ್ಕೆ ಬದಲಾವಣೆ ಆಗ್ತಾ ಇರ್ತದೆ. ಅದನ್ನು ಎಲ್ಲವನ್ನು ಮೀರಿ ನಾವು ಯೋಚನೆ ಮಾಡಬೇಕಾದಿಷ್ಟೇ, ಇದೊಂದು ಭಕ್ತಿ ಮತ್ತು ಅದರ ಭಾವ ಅದರಲ್ಲಿ ಪ್ರಧಾನವಾಗಿರುವಂಥದ್ದು. ಯಾವುದನ್ನು ಕೂಡ ನೀವು ಪೂಜೆಗೆ ಸುರುವ ಕೊನೆಗ ಅಂತ ಹೇಳಿ ಇವನಿಗೆ ಯಾವುದೇ ಭಾವ ಇಲ್ಲದೆ ಇವ ಏನು ಮಾಡಿದ್ರೆ ಏನು, ನೀರಲ್ಲಿಟ್ಟ ಹೋಮದಾಗೆ ಎಲ್ಲವೂ ವ್ಯರ್ಥ ಆಗ್ತದೆ. ಅವ ಮಂತ್ರಾಕ್ಷತೆ ತಗೊಂಡು ಪ್ರಯೋಜನ ಇಲ್ಲ. ಈ ಮಂತ್ರಾಕ್ಷತೆಯನ್ನು ತೆಕ್ಕೊಂಡು ಹೋಗುವವರಿಗೆ ಅದನ್ನು ವಿವರಿಸಲಿಕ್ಕೆ ಅರ್ಥ ಆಗ್ತದೆ ಗೊತ್ತಾಗ್ತದ ಇಲ್ವಾ ಅಂತ ಪ್ರಶ್ನೆ ಅಲ್ಲ. ಕೆಲವು ಕಡೆಯಲ್ಲಿ ಹೇಳಿದ್ದಾರೆ ಅದನ್ನು ದೇವರ ಕೋಣೆಯಲ್ಲಿ ಇಡಿ, ಕೆಲವು ಕಡೆಯಲ್ಲಿ ನಾಳ್ದು ಮಂದಿರದ ಪ್ರತಿಷ್ಠಾಪನೆ ಆಗುವಲ್ಲಿವರೆಗೆ ಅದನ್ನು ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಬೇಕು ಅಂತ ಹೇಳಿದ್ದಾರೆ, ಆ ನಂತರ ಉಪಯೋಗ ಮಾಡಿ ಅಂತ ಹೇಳಿದ್ದಾರೆ. ಕೆಲವರು ನೀವೆಲ್ಲ ಮನೆಯವರು ತಲೆಗೆ ಹಾಕಿ ಅಂತ ಹೇಳಿದ್ದಾರೆ. ಕೆಲವರು ಇದನ್ನು ಬಾಯಿಗೆ ಹಾಕ್ಕೊಂಡು ಹಲ್ಲಿಗೆ ತಾಗದ ಹಾಗೆ ಅದನ್ನು ನುಂಗಬೇಕು ನೀವು ಅಂತ ಕೆಲವು ಕಡೆಯಲ್ಲಿ ಹೋದಲ್ಲಿ ಹೇಳಿದ್ದಾರಂತೆ. ಕೆಲವರು ನಿಮ್ಮ ಅಕ್ಕಿಯ ಪಾತ್ರೆ ಏನುಂಟು ಮನೆಯಲ್ಲಿ ಇಡುವಂತ ಅದಕ್ಕೆ ಹಾಕಿ ಅಂತ ಹೇಳಿದಾರಂತೆ. ಹೀಗೆ ಒಬ್ಬೊಬ್ಬರು ಕೊಡಲಿಕ್ಕೆ ಹೋದವರು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅವರಿಗೆ ಏನು ಸೂಚನೆ ಬಂದಿದೆ ಆ ರೀತಿಯಾಗಿ ಹೇಳ್ತಾ ಹೋಗಿದ್ದಾರೆ. ನಿಜವಾದ ಇದರ ಹಿಂದಿನ ಉದ್ದೇಶ ಏನು ಕೇಳಿದರೆ, ಅಯೋಧ್ಯೆ ಅಂತ ಹೇಳಿದರೆ ಅದು ಉಳಿದ ಎಲ್ಲ ದೇವಸ್ಥಾನಗಳಿದ್ದ ಹಾಗೆ ಅಲ್ಲ ಅಂತ. ಎಪ್ಪತ್ತಾರು ಬಾರಿ ಒಂದು ಸಲ ಆಕ್ರಮಣ ಅಲ್ಲಿಗೆ ಆಗಬೇಕು ಅಂತಿದ್ರೆ, ಇಂಗ್ಲೀಷರು ಕೂಡ ಎರಡು ಸಲ ಆಕ್ರಮಣ ಮಾಡಿದ್ದಾರೆ. ಎಷ್ಟು ಸಲ ಆಯಿತು ಅಲ್ಲಿಗೆ ನಡೆದಂಥ ಆಕ್ರಮಣ. ಇದರಲ್ಲಿ ಸಂಪತ್ತು ಉಂಟು ಅಂತ ಅದ್ದಲ್ಲ, ಆ ಸ್ಥಳದ ವೈಬ್ರೇಷನ್ ಅಷ್ಟು ಉಂಟು. ಹಿಂದೂಗಳಿಗೆ ರಾಮ ಹುಟ್ಟಿದ ಸ್ಥಳ, ಸಾವಿರಾರು ಲಕ್ಷಾಂತರ ರೂಪದಲ್ಲಿ ದೇವರನ್ನು ಆರಾಧನೆ ಮಾಡಿದರೂ ಕೂಡ ನಮ್ಮ ದೇಶ ಆಗಬೇಕು ಅಂತ ನಾವು ಅಪೇಕ್ಷೆ ಪಟ್ಟದ್ದು ರಾಮರಾಜ್ಯ ಆಗಬೇಕು ಅಂತಲೇ. ಎಲ್ಲ ದೃಷ್ಟಿಕೋನದಲ್ಲೂ ಅವನೇ ಆದರ್ಶ. ಆದ ಕಾರಣ ಆ ರಾಮತ್ವ ಮನೆ ಮನೆಗೆ ಮನೆ ಮನೆಗೆ ತಲುಪಬೇಕು ಅನ್ನುವಂಥದ್ದು ನಿಜವಾದ ಅದರ ಹಿಂದೆ ಇರುವ ಉದ್ದೇಶ. ಎಲ್ಲರೂ ಅಯೋಧ್ಯೆಗೆ ಹೋಗ್ಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಅಯೋಧ್ಯೆಯಲ್ಲಿ ರಾಮ ಮೆಟ್ಟಿದ ಪಾದ ಧೂಳಿ ಇರುವಂಥದ್ದು, ರಾಮ ಆಟಾಡಿದ ಸ್ಥಳ ಅದು. ಅಲ್ಲಿ ಅಲ್ಲಿ ಎಲ್ಲ ಋತ್ವಿಜರು ಎಲ್ಲ ಸೇರಿಕೊಂಡು ಅದನ್ನು ಮಂತ್ರಾಕ್ಷತೆ ಹೇಳಿದರೆ ಅಕ್ಕಿಯನ್ನು ಹೀಗೆ ತುಂಬಿಸಿ ಕಳಿಸಿದಲ್ಲ ಅಂತ. ಅದಕ್ಕೆ ಬೇಕಾದಂತಹ ಅವರ ಪದ್ಧತಿಯಲ್ಲಿ, ನೀವು ದಕ್ಷಿಣ ಕನ್ನಡದ ಪದ್ಧತಿಯನ್ನು ಯೋಚನೆ ಮಾಡಬೇಕು ಅಂತಲ್ಲ, ಅಲ್ಲಿಯ ಪದ್ಧತಿ ಪ್ರಕಾರ ಎಲ್ಲರೂ ಅವರು ಸನ್ಯಾಸಿಗಳಲ್ಲಿ, ಉತ್ತರದ ಸನ್ಯಾಸಿಗಳಲ್ಲಿದ್ದಾರಲ್ಲ, ಅವರೆಲ್ಲ ಸೇರಿಸಿಕೊಂಡು ಅಲ್ಲಿ ಮಂತ್ರಪೂತವಾಗಿಯೇ ಆ ಅಕ್ಷತೆಯನ್ನು ತಯಾರು ಮಾಡಿದ್ದು. ಅದಕ್ಕೆ ಅಯೋಧ್ಯೆಯ ಮಣ್ಣು ಪಾದ ಧೂಳಿ ರಾಮಂದು ಅದಕ್ಕೆ ತಾಗಿದೆ.
ಆ ರಾಮತ್ವ ಪ್ರಸಾದ ಮನೆ ಮನೆಗೆ ಹಂಚುವ ಕೆಲಸ ಮಾಡಿದ್ದಾರೆ. ಎಲ್ಲವೂ ಅಲ್ಲೇ ತಯಾರು ಮಾಡಿ ಇಷ್ಟು ಲೋಡನ್ನು ಕಳಿಸಿದ್ರ? ಇಲ್ಲ, ಅಲ್ಲಿ ಸ್ವಲ್ಪ ಮಾತ್ರ ಮಾಡಿ ಕಳಿಸಿದ್ದು. ನಾವು ದೇವಸ್ಥಾನದಲ್ಲಿ ತೀರ್ಥ ಅಂತೆಲ್ಲ ಕೊಡ್ತಾರಲ್ಲ, ಯಾವುದೇ ದೇವಸ್ಥಾನಗಳಲ್ಲಿ ತೀರ್ಥವನ್ನು, ಅದು ಅಷ್ಟು ತೀರ್ಥವು ಕೂಡ ದೇವರಿಗೆ ಅಭಿಷೇಕ ಮಾಡಿದ್ದೇ ಬರ್ತದ? ಇಲ್ಲ. ಒಂದು ಡ್ರಮ್ ಫುಲ್ಲು ತೀರ್ಥ, ಇದು ನೀರು ಸಾಮಾನ್ಯ ನೀರಿಟ್ಟರೆ ಅದಕ್ಕೆ ಒಂದು ಅರ್ಧ ಲೋಟೆಯಷ್ಟು ತೀರ್ಥ ಹಾಕಿರ್ತಾರೆ. ಅದೆಲ್ಲವೂ ತೀರ್ಥ ಆಗಿದೆ ಅಂತ, ಅದಾ ಭಾವ ಇರೋದು ಅಂತ. ಶೃಂಗೇರಿಯಲ್ಲಿ ಗುರುಗಳು ಇವತ್ತಿಗೆ ಹೋದರೆ ನಮಗೇನೋ ಗುರುದೋಷ ಉಂಟು ಅಂತ ಹೇಳಿ ಊರಲ್ಲಿ ಎಂತ ಮಾಡಿದರೂ ಪರಿಹಾರ ಆಗುದಿಲ್ಲ. ಶೃಂಗೇರಿ ಪೀಠದಿಂದ ನೀವು ಮಂತ್ರಾಕ್ಷತೆ ತಗೊಂಡು ಬನ್ನಿ, ಎಲ್ಲ ದೋಷ ಪರಿಹಾರ ಆಗ್ತದೆ ಹೇಳ್ತಾರೆ. ಗುರುಶಾಪವು ಹೋಗ್ತದೆ, ಪಿತೃಶಾಪವು ಹೋಗ್ತದೆ ಅಂತ. ಒಳ್ಳೇದಾಗ್ಲಿ, ಇವತ್ತಿಗೆ ನಿನ್ನ ದೋಷವೆಲ್ಲ ಪರಿಹಾರ ಆಯಿತು ಅಂತ ಗುರುಗಳೊಂದು ಮಂತ್ರಾಕ್ಷತೆ ನಾಲ್ಕು ಅಕ್ಕಿಯನ್ನು ಕೊಡ್ತಾರೆ. ಹೇಗೆ ಪರಿಹಾರ ಆಗ್ತದೆ ಅದು ಕೇಳಿದರೆ, ಅಲ್ಲಿ ಭಾರತೀ ತೀರ್ಥರ ಅಥವಾ ಈಗಿನ ಗುರುಗಳ ಅವರು ಕೊಟ್ಟ ಮಂತ್ರಾಕ್ಷತೆ ಅದು ಅವರದ್ದು ಮಾತ್ರ ಅಲ್ಲ ಅಂತ. ಅದು ಶಂಕರಾಚಾರ್ಯರ ಕಾಲದಿಂದ ಶಂಕರಾಚಾರ್ಯರು ಯಾವ ಮಂತ್ರಾಕ್ಷತೆಯನ್ನು ಕೊಡ್ತಾ ಇದ್ರೋ ಅದೇ ಮಂತ್ರಾಕ್ಷತೆ ಇವತ್ತಿಗೆ ಉಳಿದಿದೆ. ನಿತ್ಯ ಅಲ್ಲಿ ಶೃಂಗೇರಿಗೆ ಹೋದರೆ ಗೊತ್ತಾಗ್ತದೆ, ಅಥವಾ ಬೇರೆ ಗುರುಪೀಠಗಳಲ್ಲಿ ಅಲ್ಲಿ ನಿತ್ಯ ಋತ್ವಿಜರು ಮಂತ್ರ ಹೇಳಿ ಅದಕ್ಕೆ ಮಂತ್ರಾಕ್ಷತೆಯನ್ನು ಹಾಕ್ತಾರೆ. ಇನ್ನು ಎಷ್ಟು ತಲೆಮಾರುಗಳು ಕಳೆದರೂ ಕೂಡ ಆ ಮಂತ್ರಾಕ್ಷತೆ ಮುಗಿಲಿಕ್ಕೆ ಮೊದಲು ಅದಕ್ಕೆ ಪುನಃ ಮಂತ್ರಾಕ್ಷತೆಯನ್ನು ಹಾಕ್ತಾರೆ. ಅಂದರೆ ಅವತ್ತು ಶಂಕರಾಚಾರ್ಯರು ಕೊಟ್ಟ ಅಕ್ಷತೆ ಏನುಂಟೋ ಇಷ್ಟು ನೂರಾರು ವರ್ಷಗಳ ಕಾಲ ನಿತ್ಯ ಮಂತ್ರ ಹೇಳಿ ಅದಕ್ಕೆ ಆ ಶಕ್ತಿಯನ್ನು ತುಂಬಿಸುವ ವ್ಯವಸ್ಥೆ ಮಾಡಿದ್ದಾರೆ. ನಮಗೆ ಅದು ಬರೀ ಕಣ್ಣಿಗೆ ಕಾಣುವಂಥದ್ದಲ್ಲ. ಆದ ಕಾರಣ ಆ ಅಕ್ಷತೆಯನ್ನು ನಮಗೆ ನಾವು ತಕೊಂಡ್ರೆ ನಮ್ಮ ದೋಷಗಳು ಪರಿಹಾರ ಆಗ್ತದೆ. ಇದು ನಮ್ಮಲ್ಲಿರುವ ನಂಬಿಕೆ. ಇದು ಅಯೋಧ್ಯೆಯದ್ದು ಹಾಗೆ ಮಂತ್ರಾಕ್ಷತೆಯನ್ನು ಕಳಿಸ್ತಾ ಇದ್ದೇವೆ ಅಂತ ಹೇಳಿದರೆ ಪೂಜೆಗ ಮೊದಲಿಗ ಸುರುವಿಗ ಅಂತ ಹೇಳುವಂಥ ಕೊನೆಗ ಅಂತ ಕೇಳುವ ಪ್ರಶ್ನೆ ಅಲ್ಲ. ನಮ್ಮ ಊರಿನ ಸಂಪ್ರದಾಯ ಹೀಗೆ, ಇದು ತದ್ವಿರುದ್ಧವಾಗಿ ಮೊದಲು ಕೊಡ್ತಾ ಇದ್ದೀರಿ, ನಾಟಕ, ರಾಜಕೀಯ. ಆ ಹೇಳುವವರು ಹೇಳ್ತಾ ಇರ್ತಾರೆ, ಏನೂ ತೊಂದರೆ ಇಲ್ಲ. ಆದರೆ ಅದರ ಹಿಂದಿನ ಉದ್ದೇಶ ಇರುವುದು ರಾಮ ಮೆಟ್ಟಿದ ಮಣ್ಣಿನ, ರಾಮನಾಡಿದ ಮಣ್ಣಿನ ಆ ಪಾದ ಧೂಳಿ ಮನೆ ಮನೆಗೆ ತಲುಪಬೇಕು. ಏನೋ ಒಂದು ಬದಲಾವಣೆ ಆಗ್ತದೆ, ಇದು ನಿಶ್ಚಯ. ಅದರಲ್ಲಿ ಆ ನಂಬಿಕೆಯ ಮೇಲೆ ಇರುವುದು, ಅದರಲ್ಲಿ ಎರಡು ಮಾತೇ ಇಲ್ಲ. ನನಗೆ ಆಶ್ಚರ್ಯ ಅಂತ ಅನ್ನಿಸಿತು. ಯಾಕೆ ಕೇಳಿದರೆ, ಎರಡು ಕುಂಭಮೇಳಗಳು ನಡೀತಲ್ಲ, ಒಂದು ಕುಂಭಮೇಳದಲ್ಲಿ ಅದಂತ ಹನ್ನೆರಡು ವರ್ಷಕ್ಕೆ ಏನೋ ಒಮ್ಮೆ ನಡೀತು ಅಂತ ಕಾಣ್ತದೆ. ಒಂದು ಕುಂಭಮೇಳದಲ್ಲಿ ಅವರೆಲ್ಲ ಇಡೀ ದೇಶದ ಮತ್ತೆ ಅಲ್ಲಿ ಇಲ್ಲಿಂದ ಮೇಲಿಂದ ಹಿಮಾಲಯದಿಂದ ಇಳ್ಕೊಂಡು ಬಂದವರೆಲ್ಲ ಒಟ್ಟು ಸೇರಿ ಒಂದು ತೀರ್ಮಾನ ತಗೊಳ್ತಾರೆ. ಕಳೆದ ಕುಂಭಮೇಳ ಅಲ್ಲ, ಮೊದಲಿನ ಕುಂಭಮೇಳದಲ್ಲಿ ಒಂದು ತೀರ್ಮಾನ ಕೊಟ್ಟಿದ್ರು. ಏನು ಕೇಳಿದರೆ, ಇಡೀ ದೇಶದಲ್ಲಿ ಹನುಮತ್ ಶಕ್ತಿ ಜಾಗೃತಿಯಾಗಬೇಕು, ಹನುಮಾನ್ ಚಾಲೀಸ ಪಠಣ ಮಾಡಿ. ಇಡೀ ದೇಶದಲ್ಲಿ ಅದನ್ನು ಮಾಡಿದ್ರು ಅಂತ. ಹನುಮಾನ್ ಚಾಲೀಸ ಯಾವ ಭಾಷೆಯಲ್ಲಿದೆ ಅಂತ ಇವತ್ತಿಗೂ ನಮಗೂ ಗೊತ್ತಿಲ್ಲ. ಅಂಥದ್ರಲ್ಲಿ ಆ ಬಾಯಿಪಾಠ ಬಂದು ಹೇಳ್ತಾರಲ್ಲ ಭಜನೆಯಲ್ಲಿ, ಅವರಿಗೆ ಆ ಭಾಷೆ ಯಾವುದು ಅಂತ ಗೊತ್ತಿಲ್ಲ, ಅರ್ಥ ಮತ್ತಿನ ವಿಷಯ. ಅಂಥದ್ರಲ್ಲಿ ಎಲ್ಲ ಕಡೆಯಲ್ಲಿ ಆ ಹನುಮಾನ್ ಚಾಲೀಸ ಹೇಳಿಕೆ ಆರಂಭ ಮಾಡಿದ್ರಲ್ಲ, ಕಾರಣ ಏನು ಕೇಳಿದರೆ ಅಲ್ಲಿಂದ ಕೊಟ್ಟಂಥ ಸೂಚನೆ ಅದು ಅಂತ. ಇವತ್ತು ಎಲ್ಲ ಕಡೆಯಲ್ಲಿ ಭಜನಾ ಮಂದಿರದಲ್ಲಿ ಹನುಮಾನ್ ಚಾಲೀಸ ಹೇಳಿದ ನಂತರ ಮಂಗಳ ಮಾಡುವಲ್ಲಿಗೆ ಮುಟ್ಟಿದೆ ಇವತ್ತು. ಆ ನಂತರದ ಕುಂಭಮೇಳದಲ್ಲಿ ಕರೆ ಕೊಟ್ಟದ್ದು ತಾರಕ ಮಂತ್ರ, ತಾರಣ ರಕ್ಷಣೆ ಮಾಡೋದು ಹೇಳಿದರೆ ರಾಮ ಮಂತ್ರ. ಇಡೀ ದೇಶದಲ್ಲಿ ರಾಮನಾಮ ಜಪ ಆಗಬೇಕು, ನಮ್ಮ ದೇಶ ರಾಮರಾಜ್ಯ ಆಗ್ತದೆ ಅಂತ. ಎಂಥ ಆಶ್ಚರ್ಯವೋ, ನನಗೆ ಅದಕ್ಕೆ ಎಷ್ಟು ಶಕ್ತಿ ಉಂಟು ಗೊತ್ತಿಲ್ಲ. ಎಲ್ಲ ಕಡೆಯಲ್ಲಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತೆಲ್ಲ ಶುರು ಮಾಡಿದರು. ಅನೇಕ ಕಡೆ ಲಕ್ಷಾಂತರ ಕೋಟ್ಯಾಂತರ ಮನೆಗಳಲ್ಲಿ ಜಪ ಆಯಿತು, ಭಜನಾ ಮಂದಿರಗಳಲ್ಲಿ ಜಪ ಮಾಡಿದರು, ಎಲ್ಲವೂ ಮಾಡಿದೆವು. ಆ ಹನುಮಾನ್ ಚಾಲೀಸ ಮತ್ತು ರಾಮ ಮಂತ್ರ ಜಪ ಮಾಡಿದ್ರ ಫಲವ ಏನೋ, ನಾವು ಕಲ್ಪನೆ ಮಾಡದಾಗೆ ನಮ್ಮ ದೇಶ ರಾಮರಾಜ್ಯ ಆಗ್ತಾ ಉಂಟು ಅಂತ. ಹೇಗಾಯಿತು ನನಗೆ ಆಶ್ಚರ್ಯ. ಒಂದು ಕಡೆಯಿಂದ ಬ ಭಾರತದ ತಲೆ ತುಂಡಾಗಿ ಹೋದಂತಹ ಮುನ್ನೂರ ಎಪ್ಪತ್ತರ ಕಾರಣ ಇರ್ಬೋದು, ಏನೇ ಇರ್ಬೋದು, ಮತ್ತೆ ಕಾಶ್ಮೀರ ಭಾರತಕ್ಕೆ ಸೇರುವ ಹಾಗಾಯಿತು. ಕ್ಷಪಿತ ದಿತಿಜ ಸೈನ್ಯ ಕ್ಷತ್ರಿಯೇಶ್ವಗ್ರಗಣ್ಯ, ರಾಕ್ಷಸರು ಎಲ್ಲಿದ್ದಾರೆ ಅಲ್ಲಿ ಹೋಗಿ ರಾಕ್ಷಸರನ್ನ ಕೊಂದು ಹಾಕಿ ಬಂದವ ರಾಮ. ಅದೇ ರೀತಿಯಾಗಿ ನಮ್ಮ ದೇಶದ ಮೇಲೆ ಆಕ್ರ ರಾಮರಾಜ್ಯ ಆಗ್ತದೆ ಅಂತಂದ್ರೆ ಹಾಗೆ ಆಗ್ಬೇಕಲ್ಲ. ನಮ್ಮ ದೇಶದ ಮೇಲೆ ಯಾರು ಆಕ್ರಮಣ ಮಾಡಿದ್ದಾರೋ ಅವರಲ್ಲಿಗೆ, ಪಾಕಿಸ್ತಾನ ಅಂದರೆ ಪಾಕಿಸ್ತಾನಕ್ಕೆ ಹೋಗಿ ಅವರನ್ನು ದುಷ್ಟರನ್ನು ಹೊಡೆದು ಹಾಕಿ ಬರುವುದನ್ನು ಕಣ್ಣಾರೆ ನೋಡುವ ಹಾಗಾಯಿತು ನಾವು. ಯಾರೆಲ್ಲ ಭಾರತದ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಅಂತ ಇತ್ತ, ಕೋಟಿ ಕೋಟಿ ಅವರ ತಲೆಗೆ ಬೆಲೆ ಕಟ್ಟಿದ್ರ, ಸೇಫ್ ಆಗಿ ಫಾರಿನಲ್ಲಿದ್ದೇವೆ ಅಂತ ತಿಳ್ಕೊಂಡಿದ್ರು. ಒಂದಲ್ಲ ಎರಡಲ್ಲ, ಇಪ್ಪತ್ತು ಇಪ್ಪತ್ತೈದು ಜನ ಬೀದಿ ಹೆಣ ಆಗಿ ಹೋದರು. ಎಂಥ ಸ್ಪೈ ಅವರದ್ದು ಫಾರಿನ್ನದು, ಯು ಎಸ್ ಇದ್ದಿರಲಿ, ಲಂಡನ್ ಇದ್ದಿರಲಿ, ಜರ್ಮನ್ ಇದ್ದಿರಲಿ, ಅವರ ಯಾವ ಸ್ಪೈಗೂ ಗೊತ್ತಾಗಲಿಲ್ಲ ಯಾರು ಕೊಂದದ್ದು, ಎಲ್ಲಿಂದ ಇವರು ಸಾಯಲಿಕ್ಕೆ ಕಾರಣ ಏನು ಅಂತ. ಅದು ನರ್ಸು ಕೊಟ್ಟ ಇಂಜೆಕ್ಷನ್ ಚೇಂಜ್ ಆಗಿರ್ಬೋದು, ಬಾರ್ಬರ್ ಶಾಪಲ್ಲಿ ಗಡ್ಡ ತೆಗಿಲಿಕ್ಕೆ ಹೋದವನಿಗೆ ಕುತ್ತಿಗೆಗೆ ತಾಗಿದಿರ್ಬೋದು. ಅಂತೂ ಅವರೆಲ್ಲ ಹೇಳ ಹೆಸರಿಲ್ಲದ ಹಾಗೆ ಸರ್ವನಾಶ ಆಗ್ತಾ ಇದ್ದಾರೆ. ಇದು ತಾಟಕಿ ಮೊದಲಾದವರನ್ನು ಸಂಹಾರ ಮಾಡಿದ ರಾಮ ಮಾಡಿದ ರೀತಿ ಇದು ಅಂತ. ರಾಮ ಎಲ್ಲಿಂದ ಬಾಣ ಬಿಟ್ಟ ಅಂತ ತಾಟಿಗೆ ಗೊತ್ತಾಗ್ಲಿಲ್ಲ. ಅವಳ ಉಸಿರಿನ ಶಬ್ದ ಕೇಳಿ ಮರದ ಅಡ್ಡದಲ್ಲಿ, ದೊಡ್ಡ ಮರದ ಅಡ್ಡದಲ್ಲಿ ಕೂತಿದ್ದಂತಹ ಇವಳಿಗೆ ಶಬ್ದವೇದಿ ಬಾಣ ಬಿಟ್ಟು ಬಲ ಅತಿ ಬಲ ಅಂತ ಇತ್ತಲ್ಲ ಅವನ ಹತ್ರ, ರಾಮನ ಹತ್ರ ಶಕ್ತಿ, ಯಾರಿಗೂ ಗೊತ್ತಾಗದ ಹಾಗೆ ಅವಳ ಎದೆ ಸೀಳಿ ಅವಳನ್ನು ಕೊಂದು ಹಾಕಿದ. ಇದು ರಾಮ ಮಾಡಿದ ಕೆಲಸ. ಇವತ್ತು ಅದೇ ರೀತಿ ಇವರು ರಾಕ್ಷಸರು, ದೇಶದ್ರೋಹಿಗಳು ಎಲ್ಲಿ ಹೋಗಿ ಕೂತಿದ್ದಾರೋ ಅವರನ್ನು ಅಲ್ಲಿಯೇ ಹೇಳ ಹೆಸರಿಲ್ಲದೆ ಬೀದಿ ಹೆಣ ಮಾಡುವ ವ್ಯವಸ್ಥೆ ನಮ್ಮ ದೇಶದಲ್ಲಿ ಆಗ್ತಾ ಇದೆ ಅಂತ ಹೇಳಿದರೆ, ದೇಶದಿಂದ ಆಗ್ತಾ ಇದೆ ಅಂತ ಹೇಳಿದರೆ ದೇಶ ರಾಮರಾಜ್ಯ ಆಗ್ತಾ ಇದೆ ಅಂತ ಅರ್ಥ. ಸಾವಿರ ಸಾವಿರ ವರ್ಷದ ಕನಸು, ನಾಲ್ಕೈದು ಲಕ್ಷ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಮಂದಿರ ಅಲ್ಲಿ ಕಟ್ಟಲಿಕ್ಕೆ ಆಗ್ತದ ಇಲ್ವೋ ಗೊತ್ತಿಲ್ಲ. ಅದು ಅಷ್ಟು ಮಂದಿರವೂ ಕೂಡ ರಾಮನಿಗೆ ಸಂಬಂಧ, ಜಾಗವೂ ಕೂಡ ಎಪ್ಪತ್ತು ಎಪ್ಪತ್ತಾರು ಎಕರೆ ಎಷ್ಟೋ ರಾಮನಿಗೆ ಸಮ ರಾಮಲಲ್ಲನಿಗೆ ಸಂಬಂಧಪಟ್ಟದ್ದು ಅಂತ ಒಂದು ಆರ್ಡರ್ ಬಂದಿದೆ ಅಂತ ಹೇಳಿದರೆ, ದೇಶದ ಪ್ರಧಾನಿಯೇ ಸ್ವತಃ ಬಂದು ಇದರಲ್ಲಿ ಮುಂದೆ ನಿಂತು ಇದನ್ನು ಮಾಡುವ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದರೆ ದೇಶ ರಾಮರಾಜ್ಯ ಆಗ್ತಾ ಇದೆ ಅಂತ ಅರ್ಥ ಅಲ್ವಾ? ನಮಗೆ ಕನಿಷ್ಠ ಅಳಿಲ ಸೇವೆ ಮಾಡಿದ ಹಾಗೆ ನಮ್ಮಿಂದ ಇದನ್ನೆಲ್ಲ ನಮ್ಮ ಜೀವನದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಇದ್ದರೆ ಮನೆ ಮನೆಗೆ ಮಂತ್ರಾಕ್ಷತೆ ಕೊಂಡೋಗಿ ತಲುಪಿಸುವ, ಇದಕ್ಕೆ ಇದೇ ರಾಮನ ಸೇವೆ ನಿಜವಾದ್ದು. ಆ ರಾಮನ ಪ್ರಸಾದ ಮನೆಗೆ ಮುಟ್ಟಿಸಬೇಕಾದ ಜವಾಬ್ದಾರಿ ನಮ್ಮದು. ದೀಪಾವಳಿಯ ಹಾಗೆ ಆಚರಣೆ ಮಾಡುವ, ರಾಮನಿಗೆ ನಮ್ಮ ಮನೆಯಿಂದಲೇ ಉತ್ತರಕ್ಕೆ ಮುಖ ಮಾಡಿ ಆರತಿ ಮಾಡುವ, ಐದು ಶತಮಾನಗಳ ಐದು ಲಕ್ಷ ಜನರ ಬಲಿದಾನದ ಪ್ರತೀಕವಾಗಿ ಐದು ಬೆಳಕನ್ನು ಉರಿಸುವ ಮನೆಯಲ್ಲಿ. ಅವರು ಏನು ಸೂಚನೆ ಕೊಟ್ಟಿದ್ದಾರೋ ಅದನ್ನು ಅಳಿಲ ಸೇವೆ ಮಾಡಿದ ಹಾಗೆ ನಾವು ನಿಷ್ಠೆಯಿಂದ ಮಾಡಬೇಕಾದ್ದು ಮಾತ್ರ ನಮ್ಮ ಕರ್ತವ್ಯ. ಅಳಿಲು ಕೂಡ ಇವರು ಹನುಮಂತ ಎಂತ ಮಾಡ್ತಾನೋ, ಇವರ ಪರಿವಾರದವರು ಎಂತ ಮಾಡ್ತಾರಂತ ಸುಮ್ಮನೆ ಕೂತ್ಕೊಂಡಿದ್ರೆ ಅದಕ್ಕೆ ಕ್ರೆಡಿಟ್ ಇಲ್ಲ, ಇವತ್ತು ಯಾರು ಗುರುತಿಸ್ತಾನೂ ಇರಲಿಲ್ಲ. ಇಂತಹ ದೊಡ್ಡ ಕೆಲಸ ಆಗಬೇಕಾದ್ರೆ ನಾವು ಅದರ ಜೊತೆ ಸೇರಿದ್ದೇವೆ ಅನ್ನುವಂಥದ್ದಕ್ಕಿಂತ ದೊಡ್ಡ ಸಾರ್ಥಕ ಭಾವ ಬೇರೆ ಇಲ್ಲ ಅಂತ. ಕಾರ ಸೇವೆ ಮಾಡಿ ಕರಸೇವೆಗೆ ಅಂತ ಅವತ್ತು ಹೋದ್ರಲ್ಲ, ಒಂದನೇ ಕರಸೇವೆ, ಎರಡನೇ ಕರಸೇವೆ, ಇವತ್ತು ಅವರನ್ನು ಕರೆದು ಸನ್ಮಾನ ಮಾಡ್ತಾ ಇದ್ದೆ. ಅವತ್ತೇ ಅವರಿಗೆ ಅನ್ನಿಸಿರ್ಲಿಲ್ಲ ಅಂತ. ಇವತ್ತು ಹೆಮ್ಮೆಯಿಂದ ಹೇಳಿಕೊಳ್ತಾರೆ ಅಂತ, ನಾನು ಕರಸೇವೆಗೆ ಹೋಗಿದ್ದೇನೆ ಅಂತ. ನನ್ನ ಅಪ್ಪ ಹೇಳ್ತಾ ಇದ್ರು, ರಾಮನ ಇಟ್ಟಿಗೆ ಬರುವಾಗ ರಾಮ ಜ್ಯೋತಿ ಬರ್ಬೇಕಾದ್ರೆ ಮನೆ ಮನೆಗೆ ನಾನು ತಗೊಂಡು ಹೋದವ ಅಂತ, ಪೂಜೆ ಮಾಡಿದವ ನಾನು ಅದಕ್ಕೆ ಅಂತ. ನೋಡಿ ಅವರ ಹೆಮ್ಮೆ ಅದು ಅಂತ. ಹಾಗೆ ಅಯೋಧ್ಯೆಯಲ್ಲಿ ರಾಮನ ಮಂದಿರ ಪ್ರತಿಷ್ಠೆ ಆಗ್ತಾ ಉಂಟು. ಇದು ಎಂಥ ಸೌಭಾಗ್ಯ ಇದು. ಆ ಮಂತ್ರಾಕ್ಷತೆಯನ್ನು ರಾಮನ ಪಾದ ಧೂಳಿ, ರಾಮನ ಪ್ರಸಾದ ಮನೆ ಮನೆಗೆ ತಲುಸ್ ತಲುಪಿಸಬೇಕಾದ ನಮ್ಮ ಕರ್ತವ್ಯ. ಅಲ್ಲಿಂದ ಕೊಟ್ಟ ಸ್ವಲ್ಪ ಅಕ್ಷತೆಯನ್ನು ನಾವು ಬೇರೆ ಅಕ್ಷತೆಯನ್ನು ಸೇರಿಸಿ ನಾವು ಅದನ್ನು ದೊಡ್ಡದು ಮಾಡಿ ಎಲ್ಲ ಕಡೆಗೆ ತಲುಪಿಸಿದ್ದೇವೆ. ಆದರೆ ಪ್ರತಿಯೊಂದರಲ್ಲೂ ಕೂಡ ಅಲ್ಲಿಂದ ಬಂದ ಅಕ್ಷತೆ ಇದೇ ಮಾತ್ರ, ಅದು ಸತ್ಯ. ದ್ರೋಹಿಗಳು ಇದರ ಬಗ್ಗೆ ಹೊಟ್ಟೆ ಉರಿಯೋರು ಏನು ಬೇಕಾದರೂ ಹೇಳಿಕೊಳ್ಳಿ. ಅಂತೂ ಒಂದು ಸುವರ್ಣ ಅವಕಾಶ ಹಿಂದೂಗಳಿಗೆ ಮನೆ ಮನೆಗೆ ಅಕ್ಷತೆ ತಲುಪಿಸುವ ಶ್ರದ್ಧೆಯಿಂದ. ಅಂತೂ ರಾಮ ಮಂದಿರ ಆಗುವಾಗ ನನ್ನದು ಒಂದು ಅಳಿಲ ಸೇವೆ ಇತ್ತು ಅನ್ನೋದನ್ನು ತಲೆ ತಲೆಮಾರಿಗೆ ನನ್ನ ಪುಳ್ಳಿಗೆ ನಾನು ನನ್ನ ಪುಳ್ಳಿಗಳ ಕಾಲಕ್ಕೆ ನಾನು ಹೇಳದೇ ಇರ್ತೇನೆ, ನಾವು ಇಂಥದ್ದು ಕೆಲಸ ಮಾಡಿದ್ದೇವೆ, ಅಕ್ಷತೆ ಮನೆ ಮನೆಗೆ ತಗೊಂಡು ಹೋಗಿದ್ದೇವೆ, ಇದು ಹೆಮ್ಮೆ ಮಾರ್ರೆ ನಮಗೆ. ಆ ಭಾವ ಇರುವಂಥದ್ದು ನಿಜವಾಗಿ. ಆದ ಕಾರಣ ನಾವು ಮಾಡುವಂಥದ್ದು ದೊಡ್ಡ ಕೆಲಸ, ದೊಡ್ಡ ರಾಮನ ಕೆಲಸ. ಆ ಪುಣ್ಯ ನಮ್ಮ ಬಾಲಿಗೆ ಒದಗಿ ಬಂತಲ್ಲ, ಇದೇ ನಮ್ಮ ಯೋಗ.